ಎಲ್ಲರಿಗೂ ನಮಸ್ಕಾರಗಳು. ಗಿಳಿ ಪ್ರಬಂಧ, parrot essay in Kannada. ಗಿಳಿ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಿಳಿ ಬಹಳ ಸುಂದರವಾದ ಪಕ್ಷಿ ಮತ್ತು ತುಂಬ ಬುದ್ಧಿವಂತ ಪಕ್ಷಿಯಾಗಿದೆ. ಗಿಳಿಗಳು ಪ್ರಪಂಚದ ವಿವಿಧ ಭಾಗಗಳಲ್ಲಿ ಕಂಡುಬರುವ ಅದ್ಭುತ ಪಕ್ಷಿಗಳಾಗಿವೆ. ಗಿಳಿಗಳು ಹಸಿರು ಬಣ್ಣದಾಗಿರುತ್ತವೆ. ಕೆಲವು ಗಿಳಿಗಳು ಮಿಶ್ರ ವರ್ಣವುಳ್ಳದಾಗಿರುತ್ತವೆ. ಗಿಳಿಗಳು ಆಹಾರಗಳು ಬೀಜ, ಕಾಳು, ಹಣ್ಣು, ಮೊಗ್ಗು ಮತ್ತಿತರ ಸಸ್ಯಜನ್ಯ ವಸ್ತುಗಳು ಸಸ್ಯಜನ್ಯ ವಸ್ತುಗಳು ಗಿಳಿಗಳ ಆಹಾರಗಳಾಗಿವೆ. ಗಿಳಿಗಳು ಮರದ ಪೊಟರೆಗಳಲ್ಲಿ ವಾಸಿಸುತ್ತವೆ. ಗಿಳಿಯು ತೀಕ್ಷ್ಣಮತಿ ಪಕ್ಷಿಗಳ ಗುಂಪಿಗೆ ಸೇರಿದ ಸೇರಿದ ಪಕ್ಷಿಯಾಗಿದೆ. ಕೆಲವು ತಳಿಯ ಗಿಳಿಗಳು ಮಾನವನ ಧ್ವನಿಯನ್ನು ಬಲುಮಟ್ಟಿಗೆ ಅನುಕರಿಸುತ್ತವೆ. ಗಿಳಿ ಮಾನವನಿಗೆ ಅತಿ ಮುದ್ದಿನ ಸಾಕು ಪಕ್ಷಿಯಾಗಿ ಹೆಸರಾಗಿದೆ. ಗಿಳಿಗಳು ಮುನ್ನೂರ ತೊಂಬತ್ತಕ್ಕೂ ಹೆಚ್ಚು ಜಾತಿಗಳಿವೆ. ಗಿಳಿಗಳು ಅತಿ ಹೆಚ್ಚು ವೇಗದಲ್ಲಿ ಹಾರಬಲ್ಲವು. ನಿಮಗೂ ಕೂಡ ಗಿಳಿ ಪ್ರಬಂಧ, ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.